Hi, hello, ನಮಸ್ಕಾರ. ಹೇಗಿದ್ದೀರಾ ಸ್ನೇಹಿತರೆ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. Welcome back to my channel Gubbi's Cooking and Vlogsಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ರೆಸಿಪಿ ಬಂದುಬಿಟ್ಟು ತುಂಬ ತುಂಬ ರುಚಿಯಾಗಿರೋ ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿ ಏನಪ್ಪ ಅಂದರೆ ರೊಟ್ಟಿ ಮುರಿ. ರೊಟ್ಟಿ ಮುರಿ ಯಾರಿಗೆಲ್ಲ ಗೊತ್ತು ಕಮೆಂಟ್ ಮಾಡಿರಿ, ಯಾರೆಲ್ಲ ತಿಂದಿದ್ದೀರಾ ಕಮೆಂಟ್ ಮಾಡಿರಿ. ಸೊ ಇದಕ್ಕೆ ಬೇಕಾಗಿರೋದು ಸಿಂಪಲ್ ಆ್ಯಂಡ್ ವೆರಿ ಈಸಿ. ರೊಟ್ಟಿ ಉಳಿದಿರ್ತಾವಲ್ಲ, ಕಟ್ಟಕ್ಕೆ ರೊಟ್ಟಿ ಮನೇಲಿ ಮಾಡಿರ್ತೀವಿ ಹಿಂದಿನ ದಿನ, ಅದಕ್ಕಿಂತ ಬಿಫೋರದ್ದು ಅವೆಲ್ಲ ಉಳ್ದಿರುವಾಗ ಅವೆಲ್ಲ ಒಂದೆರಡು ದಿನ ಇಟ್ಕೊಳ್ಳೇ ಕಟಕಾಗಿಬಿಡುತ್ತೆ, ಕಟಿ ಆಗಿಬಿಡುತ್ತೆ. ಸೊ ಅದನ್ನು ನಾವು ವೇಸ್ಟ್ ಮಾಡೋ ಬದಲು ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಇದು ಹೆಂಗೆ ಮಾಡಬೇಕು, ಏನೆಲ್ಲ ಮಾಡಿ ಇಂಗ್ರೀಡಿಯೆಂಟ್ಸ್ ಬೇಕು ಇದಕ್ಕೆ ಅಂತ ಮಾಡೋದು ಹೇಳ್ಕೊಡ್ತೀನಿ. ನಿಮ್ಗೆ ಯಾರು ಗೊತ್ತಿದ್ದರೆ ನೀವು ಕಮೆಂಟ್ ಮಾಡಿರಿ. ಸೊ ತುಂಬ ಈಸಿಯಾಗಿ ನಮ್ಮನೇಲಿ ನಾವು ಯಾವ ರೀತಿ ಮಾಡ್ತೀವಿ ರೊಟ್ಟಿ ಮುರಿ ಅಂತ ತಿಳ್ಕೊಬೇಕಂದ್ರೆ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಅಂದರೆ ನಿಮ್ಗೆ ನಾ ಯಾವ ರೀತಿ ಮಾಡಿದ್ದೀನಿ ಅಂತ ಗೊತ್ತಾಗುತ್ತೆ, ಇಲ್ಲಾಂದರೆ ಸ್ಕಿಪ್ ಮಾಡಿದರೆ ಗೊತ್ತಾಗಲ್ಲ. ಸೊ ಪೂರ್ತಿ ವಿಡಿಯೋನ ನೋಡಿ ಮಾಡ್ಕೋಬೋದು. ಇದಕ್ಕೆ ಬೇಕಾಗಿರೋದು ಈ ರೀತಿ ರೊಟ್ಟಿ ಮುರ್ಕೊಂಡಿರ್ಬೇಕು ನೋಡಿರಿ. ಮೊದಲೇ ನಾನು ಇಲ್ಲಿ 4 ರೊಟ್ಟಿ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕು, ಮನೇಲಿ ಎಷ್ಟು ಇರ್ತಾರಲ್ಲ ಅದನ್ನು ನೋಡಿ ತೊಗೊಳ್ಳಿ. ನಾನು ಇಲ್ಲಿ 4 ರೊಟ್ಟಿ ತೊಗೊಂಡು 4 ರೊಟ್ಟಿಯಿಂದ ಯೂಸ್ ಮಾಡ್ಕೊಂಡು ಮಾಡ್ತಿದ್ದೀನಿ. ಸೊ ಈ ರೀತಿ ಚೆನ್ನಾಗಿ ಸಣ್ಣಗೆ ಮುರ್ಕೋಬೇಕು. ಇದನ್ನು ಮಿಕ್ಸಿಗೆ ಹಾಕೋಬಾರ್ದು, ಕೈಲೇ ಮುರ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡ್ರೆ ತುಂಬ ಸಣ್ಣಗಾಗಿಬಿಡುತ್ತೆ. ಸೊ ಅದಕ್ಕಾಗಿ ನಾವು ಮಿಕ್ಸಿ ಮಾಡ್ಕೊಂಡಿಲ್ಲ, ಕೈಲೇ ಮುರ್ಕೊಂಡು ಇದಕ್ಕೆ ನೀರು ಹಾಕ್ಕೊಂಡು ಅವಲಕ್ಕಿ ಹೆಂಗೆ ತೋಸ್ಕೊತೀವಲ್ಲ ಆ ರೀತಿ ತೋಸ್ಕೊಂಡು 1-2 ನಿಮಿಷ ಬಿಡಬೇಕು. ಬಿಟ್ಕೊಂಡಾದಮೇಲೆ ಇದಕ್ಕೆ ಈ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಆಮೇಲೆ ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೋಬೇಕು. ಈ ರೀತಿ ತೊಳ್ಕೊಂಡು ನೀರನ್ನು ಬಸಿದಿಟ್ಕೋಬೇಕು. ಅದಕ್ಕೆ ನಾವು ಉಪ್ಪು, ನಿಂಬೆಹಣ್ಣಿನ ರಸ ಹಾಗೆ ಸಕ್ಕರೆ ಹಾಕ್ಕೊಂಡು ತೆಗೆದಿಟ್ಕೋಬೇಕು. ಆಮೇಲೆ ಒಂದು ಬಾಣಲೆ ತೊಗೊಂಡು ಅದಕ್ಕೆ ಎಣ್ಣೆ, ಜೀರಿಗೆ, ಸಾಸಿವೆ, ಆಮೇಲೆ ಇಂಗು ಹಾಕಿ ಮೆಣಸಿನ್ಕಾಯಿ ಆ್ಯಡ್ ಮಾಡಬೇಕು. ಆಮೇಲೆ ಉಳ್ಳಿಗಡ್ಡೆ ಸಣ್ಣ ಹೆಚ್ಕೊಂಡು ಉಳ್ಳಿಗಡ್ಡೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಬೇಕಿದ್ರೆ ನೀವು ಶೇಂಗಾ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ರಿ. ನಾನು ಹಾಕ್ಕೊಂಡಿಲ್ಲ, ಸ್ಕಿಪ್ ಮಾಡ್ಕೊಂಡಿದ್ದೀನಿ.
ಸೊ ಇದನ್ನೆಲ್ಲ ಆದಮೇಲೆ ನೋಡಿ ಈ ರೀತಿ ಎಲ್ಲ ಕಲಿಸ್ಕೊಂಡು ಇದಾಗಿರ್ತದೆ, ಮೆತ್ತಗಾಗಿರುತ್ತಲ್ಲ. ಇದಕ್ಕೆಲ್ಲ ಹೇಳಿದ್ನಲ್ವ, ನಾವು ಇದರಲ್ಲೇ ಆ್ಯಡ್ ಮಾಡ್ಕೊಂಬಿಡ್ತೀವಿ. ಇದಕ್ಕೇ ಅವಲಕ್ಕಿಗೂ ಹೀಗೆ ಆ್ಯಡ್ ಮಾಡ್ಕೋತೀವಿ ನಾವು. ಸಕ್ಕರೆ, ಉಪ್ಪು, ಹಾಗೆ ನಿಂಬೆಹಣ್ಣಿನ ರಸ ಇದಕ್ಕೆ ಆ್ಯಡ್ ಮಾಡ್ಕೊಂಬಿಡ್ತೀವಿ. ಅಲ್ಲಿ ಬಾಣಲಿಗೇನು ಹಾಕಲ್ಲ ಡೈರೆಕ್ಟ್. ಸೊ ಇಲ್ಲಿ ಹಾಕಿ ಆಮೇಲೆ ಇದು ಮಾಡ್ಕೋತೀವಿ. ನಿಮ್ಗೆ ಹೆಂಗೆ ಬೇಕೋ ಹಂಗೆ ನೀವು ಇದು ಮಾಡ್ಕೊಳ್ರಿ. ಒಂದು ಸಲ ಮನೇಲಿ ಟ್ರೈ ಮಾಡಿರಿ, ನಿಮ್ಗೆ ಗೊತ್ತಿರಲ್ಲ ಒಬ್ರೊಬ್ಬರಿಗೆ. ಸೊ ಮತ್ತು ನೀವೇ ನಿಮ್ಮ ಮನೇಲಿ ನೀವು ಯಾವ ರೀತಿಯೂ ಈ ರೊಟ್ಟಿಯಿಂದ ಯಾವ ರೀತಿ ಮಾಡ್ತೀರಂತ ನಂಗೆ ತಿಳಿಸ್ಕೊಡ್ರಿ, ಆ ರೀತಿಯೂ ಮಾಡ್ತೀನಿ ನಾನು. ಸೊ ನೋಡಿರಿ, ಅದಾದಮೇಲೆ ಅವಲಕ್ಕಿ ಒಗ್ಗರಣೆ ಹೆಂಗೆ ಹಾಕ್ತೀವಲ್ಲ ಅದೇ ಸೇಮ್ ಹಾಕ್ಕೊಳ್ಳೋದು. ಇವಾಗ ನೋಡಿರಿ, ಎಲ್ಲ ಬಾಣಲಿದು ಇಟ್ಟು ಹೇಳಿದ್ನಲ್ವ ಆ ರೀತಿ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊಂಡು ತಿಂದುಬಿಟ್ರೆ ಸೂಪರಾಗಿರುತ್ತೆ. ನನಗಂತೂ ಇದು ತುಂಬ ಇಷ್ಟ. ನಮ್ಮ ಅಜ್ಜಿ ನಾವು ಸಣ್ಣವರಿದ್ದಾಗ ಮಾಡಿಕೊಡ್ತಿದ್ರು. ನನಗಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟ ಆಗಿಬಿಡುತ್ತೆ. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿರಿ, ತುಂಬ ಮಜವಾಗಿರುತ್ತೆ. ಅವಲಕ್ಕಿ ತಿಂದಂಗೆ ಆಗ್ಬಿಡುತ್ತೆ ನೋಡಿರಿ.
ಎಲ್ಲರೂ ಇಷ್ಟಪಟ್ಟು ತಿಂತಾರೆ.
ಭಾಳ ಅಂದ್ರೆ ಭಾಳ ಇಷ್ಟ ಆಗಿಬಿಡುತ್ತೆ.
ಸೊ ಒಂದು ಸಲ ಮಸ್ಟ್ ಟ್ರೈ ಅಂತ ಹೇಳ್ತೀನಿ ನಾನು.
ನಮ್ಮ ಮನೇಲಿನೂ ನಾವು.
ಈ ರೀತಿ ಮಾಡ್ಕೊಂಡು ತಿನ್ನಿರಿ, ರುಚಿಯಾಗಿರುತ್ತೆ, ರುಚಿ ಸಖತ್ತಾಗಿರುತ್ತೆ. ಮನೆಯಲ್ಲಿರೋರು ಎಲ್ಲರೂ ಇಷ್ಟಪಡ್ತಾರೆ, ಸಣ್ಣ ಮಕ್ಳು ಹಿಡಿದು ದೊಡ್ಡೋರು ಇಷ್ಟಪಡ್ತಾರೆ. ಸೊ ದೊಡ್ಡೋರಿಗೆ ಹಲ್ಲಿರೋದಿಲ್ಲ ಒಬ್ರೊಬ್ರು, ಅದಕ್ಕೆ ಸೊ ಈ ರೀತಿ ಮಾಡಿಕೊಟ್ರೆ ಅವರು ಖುಷಿಯಿಂದ ಇಷ್ಟಪಟ್ಟು ತಿಂತಾರೆ. ನೀವು ಮನೆಯಲ್ಲಿ ಆರಾಮಾಗಿ ಟ್ರೈ ಮಾಡ್ಕೊಂಡು ತಿನ್ನಿರಿ, ರುಚಿಯಾಗಿರುತ್ತೆ ಅಂತ ನಾನು ಹೇಳ್ತೀನಿ. ಯಾರೆಲ್ಲ ಮಾಡ್ಕೊಂಡು ತಿಂತೀರಾ ನಾನು ಹೇಳಿದ ರೆಸಿಪಿ ನೋಡಿದಾದಮೇಲೆ ಸೊ ನನಗೊಂದು ಕಮೆಂಟ್ ಮಾಡಿರಿ. ಸೊ ನಾ ಹಾಕೋ ಎಲ್ಲ ರೆಸಿಪೀಸ್ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿ, ತಪ್ಪದೆ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿ. ಸೊ ಇದ್ರ ಜೊತೆ ನಾನು ಹೊರಗಡೆಯಿಂದ ಬಜ್ಜಿ ತಂದಿದ್ದೆ. ಸೊ ಬಜ್ಜಿ ಇದನ್ನು ತಿಂತಾಯಿದ್ದೀನಿ. ಸೊ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. Thanks for watching. Bye. Next ವಿಡಿಯೋಲ್ಲಿ ಸಿಗ್ತೀನಿ.